ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಭಾಷಾ ಕೌಶಲ್ಯಗಳ ಬಗ್ಗೆ ಪರಿಚಯ ಮಾಡ್ಕೊತಾ ಇದ್ವಿ. ಆಲಿಸುವಿಕೆ ಮತ್ತು ಮಾತುಗಾರಿಕೆ ಮುಗ್ದಿತ್ತು. ಇವತ್ತು ಮೂರನೇ ಕೌಶಲ್ಯ ಓದುಗಾರಿಕೆಯ ಬಗ್ಗೆ ತಿಳ್ಕೊಬೇಕು. ಏನು ಓದುಗಾರಿಕೆ ಅಂದರೆ ಅಥವಾ ಓದುವಿಕೆ ಅಂದರೆ ಏನು? ಮುದ್ರಿತ ಪದ ಅಥವಾ ವಾಕ್ಯಗಳನ್ನು ನೋಡಿ ಧ್ವನಿ ರೂಪದಲ್ಲಿ ಅರ್ಥಬದ್ಧವಾಗಿ ಮಾರ್ಪಡಿಸುವುದನ್ನು ನಾವು ಓದುಗಾರಿಕೆ ಅಥವಾ ಓದುವಿಕೆ ಅಂತ ಕರಿಬೋದು. ಅಥವಾ ಲಿಪಿಯ ಸಂಕೇತಗಳನ್ನು ಯಾಂತ್ರಿಕವಾಗಿ ಕಣ್ಣುಗಳಿಂದ ನೋಡಿ ಬಾಯಿಯಿಂದ ಹೇಳೋದನ್ನು ನಾವು ಓದುಗಾರಿಕೆ ಅಂತ ಹೇಳ್ಬೋದು. ಇನ್ನೂ ಒಂದು ಅರ್ಥ ಇದೆ, ಲಿಪಿಯು ಧ್ವನಿಯಾಗಿ ಪರಿವರ್ತನೆ ಹೊಂದಿ ಯಾಂತ್ರಿಕವಾಗಿ ಕಣ್ಣುಗಳಿಂದ ನೋಡಿ ಬಾಯಿಯಿಂದ ಹೇಳೋದನ್ನು ನಾವು ಓದುಗಾರಿಕೆ ಅಂತ ಕರಿಬೋದು. ಈ ಮೂರು ಡೆಫಿನೇಷನ್ಸಿಂದಲೇ ನಿಮ್ಗೆ ಅರ್ಥ ಆಗಿರುತ್ತೆ ಓದುಗಾರಿಕೆ ಅಂದರೆ ಏನು ಅಂತ. ಆದರೂ ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಮಾತುಗಾರಿಕೆ ಶುರು ಮಾಡಬೇಕು ಅಥವಾ ಮಾತು ಬರಬೇಕು ಅಂದರೆ ನಮಗೆ ಭಾಷೆ ಬಂದರೆ ಸಾಕು. ಯಾವುದೋ ಒಂದು ಲ್ಯಾಂಗ್ವೇಜ್ ಕಲ್ತ್ಕೊಂಡ್ರೆ ನಾವು ಆರಾಮಾಗಿ ಮಾತಾಡ್ಬೋದು. ಆದರೆ ಓದುವಿಕೆ ಹಾಗಾಗೋದಿಲ್ಲ. ಓದುವಿಕೆಗೆ ನಮಗೆ ಆ ಭಾಷೆಯ ಲಿಪಿಯೂ ಪರಿಚಯ ಆಗಿರಬೇಕು. ಬರೀ ಪರಿಚಯ ಆಗ್ಬಿಟ್ರೆ ಸಾಕಾ? ಇಲ್ಲ, ನಮಗೆ ಆ ಭಾಷೆಯ ಲಿಪಿ ಅನ್ನೋದು ವರ್ಣಮಾಲೆಯಿಂದ ಹಿಡಿದು ಕಾಗುಣಿತ, ಒತ್ತಕ್ಷರ, ದೀರ್ಘಾಕ್ಷರ ಇದೆಲ್ಲನೂ ಪರಿಚಯ ಇದ್ದಾಗ ಮಾತ್ರ ಓದುಗಾರಿಕೆ ಯಶಸ್ವಿ ಆಗೋದು. ಈಗ ನಾವು ನೀವು ಕನ್ನಡ ಮಾತಾಡ್ತಾ ಇದ್ದೀವಿ, ಕನ್ನಡದಲ್ಲಿ ಏನೇ ಕೊಟ್ಟರು ಓದ್ತೀವಿ, ಹೌದಲ್ವಾ? ಒಂದು ಪುಸ್ತಕನ ತಗೊಳ್ಳೋಣ. ಇವಾಗ ಫಸ್ಟ್ ಪೇಜ್ ಓಪನ್ ಮಾಡೋಣ. ಓಪನ್ ಮಾಡಿದ ತಕ್ಷಣ ಅಲ್ಲಿರೋಂಥ ಲಿಪಿಗಳು, ಅಕ್ಷರಗಳು ನಮಗೆ ಅರ್ಥ ಆಗ್ತಿದ್ದಾವೆ. ಮನ್ಸು ಹೇಳ್ತಾ ಇದೆ, ಇದು ಅಂಥ ಲಿಪಿ ನೋಡು, ನೀನು ಕಲ್ತ್ಕೊಂಡಿದ್ಯಲ್ಲ ವರ್ಣಮಾಲೆಯಲ್ಲಿ, ಇದು ಅದೇ ಲಿಪಿ. ಸರಿ ಹೇಳಿದ್ನಲ್ಲ, ಗೊತ್ತಾಯ್ತು, ಇವಾಗ ಬಾಯ್ಬಿಟ್ಟು ಹೇಳು ಆ ಲಿಪಿ ಯಾವುದು ಅಂತ ಅಂತ ನಮ್ಮ ಮನಸ್ಸು ನಮಗೆ ಹುರಿದುಂಬಿಸುತ್ತೆ. ಆಗ ಮನಸ್ಸಿನ ಮಾತನ್ನ ಕೇಳ್ತೀವಲ್ವಾ? ಫಾರ್ ಎಕ್ಸಾಂಪಲ್, ಇವಾಗ ನನ್ನ ಹತ್ರ ಒಂದು ಬುಕ್ ಮುಂದೆನೇ ಇದೆ, ಕವಿರಾಜ ಮಾರ್ಗ. ಫಸ್ಟ್ ಪೇಜ್ ಓಪನ್ ಮಾಡಿದೆ. ಫಸ್ಟ್ ಪೇಜಲ್ಲಿ ನನ್ನ ಮನಸ್ಸು ಹೇಳ್ತಾ ಇದೆ, ಅಲ್ಲಿರೋ ಅಕ್ಷರ ಶ್ರೀ ನೃಪತುಂಗ ದೇವಾನುಮತಮಪ್ಪ ಶ್ರೀ ವಿಜಯಕೃತ ಕವಿರಾಜ ಮಾರ್ಗಂ. ಇಲ್ಲಿ ನನಗೆ ನನ್ನ ಮನಸ್ಸು ಮತ್ತು ಬುದ್ಧಿ ಎರಡು ಒಟ್ಟೊಟ್ಟಿಗೆ ನನಗೆ ಹೇಳ್ಕೊಡ್ತಾ ಇದೆ ಅಲ್ಲಿರೋಂಥ ಅಕ್ಷರಗಳು ಯಾವುದು ಅಂತ ಫೈಂಡ್ ಔಟ್ ಮಾಡಿ ಹೇಳ್ತಾ ಇದೆ. ಅದಕ್ಕೆ ಸಹಾಯ ಮಾಡ್ತಾ ಇರೋದು ಯಾವುದು? ಕಣ್ಣು. ಕಣ್ಣು ನೋಡ್ತಾ ಇದೆ, ಮನಸ್ಸು ಮತ್ತು ಬುದ್ಧಿ ಆ ಅಕ್ಷರವನ್ನು ಗುರುತಿಸ್ತಾ ಇದೆ. ಗುರುತಿಸಿರುವಂಥ ಲಿಪಿಯನ್ನು ಬಾಯಿಯ ಮೂಲಕ ಹೇಳ್ತಾ ಇದ್ದೀವಿ ಅಂತ ಅಂದರೆ ಅಲ್ಲಿ ಓದುವಿಕೆ ನಡೀತಾ ಇದೆ. ಇದನ್ನೇ ಓದುಗಾರಿಕೆ ಅಂತ ಹೇಳೋದು. ಲಿಪಿ ಸಂಕೇತಗಳನ್ನು ಯಾಂತ್ರಿಕವಾಗಿ ಕಣ್ಣುಗಳಿಂದ ನೋಡಿ ಬಾಯಿಯಿಂದ ಹೇಳುವಂಥದ್ದನ್ನು ಓದುಗಾರಿಕೆ ಅಂತ ಕರಿತೀವಿ. ಈಗ ಅರ್ಥ ಆಯ್ತಲ್ವಾ? ಸರಿ ನೋಡಿ, ಈ ಕೌಶಲ್ಯಗಳನ್ನ ನಾವು ಆರ್ಡ್ರ್ ವೈಸಲ್ಲೇ ಓದ್ಕೊಂಡು ಹೋಗಬೇಕು. ಅವ್ರು ಕೇಳ್ತಾರೆ, ಆಲಿಸುವಿಕೆಯ ನಂತರದ ಕೌಶಲ್ಯ ಯಾವುದು ಅಂತಂದರೆ ಅದು ಮಾತುಗಾರಿಕೆ ಆಗಿರುತ್ತೆ. ಮಾತುಗಾರಿಕೆಯ ನಂತರದ ಕೌಶಲ್ಯ ಯಾವುದು ಅಂದರೆ ಅದು ಓದುಗಾರಿಕೆ. ಎಲ್ ಎಸ್ ಆರ್ ಡಬ್ಲ್ಯೂ ಇದೇ ಥರನೇ ಓದ್ಕೊಬೇಕು. ಬರೀ ಓದ್ಕೊಳ್ಳೋದಲ್ಲ, ಮನುಷ್ಯನ ಜೀವನದಲ್ಲಿ ಹಿಂಗೆ ಅಲ್ವಾ, ಫಸ್ಟ್ ಕೇಳಿಸ್ಕೊಬೇಕು, ಕೇಳಿಸ್ಕೊಂಡಾದ್ಮೇಲೆ ನಾವು ಮಾತಾಡಬೇಕು, ಮಾತಾಡಿದ್ದಾದಮೇಲೆ ಓದೋದನ್ನ ಕಲ್ತ್ಕೊಬೇಕು, ಓದಿದ್ದು ಬರುತ್ತಾ ಬರೆಯೋದನ್ನ ಕಲ್ತ್ಕೊಬೇಕು. ಹೇಗೆ ಮಾತುಗಾರಿಕೆಯನ್ನು ಶಾಬ್ದಿಕ ಮತ್ತು ಮಾನಸಿಕ ಕ್ರಿಯೆ ಅಂತ ಹೇಳಿದ್ವೋ ಅದೇ ಥರನೇ ಓದುಗಾರಿಕೆ ಕೂಡ, ಓದುಗಾರಿಕೆ ಕೂಡ ಶಾಬ್ದಿಕ ಮತ್ತು ಮಾನಸಿಕ ಕ್ರಿಯೆ ಅಂತಲೇ ಹೇಳ್ತಾರೆ. ಹಾಗೆ ಇದನ್ನು ಗ್ರಹಣ ಕೌಶಲ್ಯ, ಸ್ವೀಕಾರ ಕೌಶಲ್ಯ ಅಂತಲೂ ಕರೀತಾರೆ. ಯಾವುದನ್ನು? ಓದುಗಾರಿಕೆಯನ್ನು. ಯಾಕಂದರೆ ನಾವು ಯಾವುದೋ ಒಂದು ಬುಕ್ಕನ್ನು ಓದ್ತಾ ಇದ್ದೀವಿ ಅಂತಂದರೆ ಅಲ್ಲಿರುವಂಥ ವಿಷಯಾಂಶಗಳನ್ನು ಅರ್ಥ ಮಾಡ್ಕೊತೀವಿ, ಸ್ವೀಕಾರ ಮಾಡ್ಕೊತೀವಲ್ವ, ಹಾಗಾಗಿ ಇದನ್ನು ಗ್ರಹಣ ಕೌಶಲ್ಯ ಅಥವಾ ಸ್ವೀಕಾರ ಕೌಶಲ್ಯ ಅಂತ ಕರಿತೀವಿ. ಮತ್ತು ಹಿಂದೆ ಆಲ್ರೆಡಿ ಎರಡು ಕೌಶಲ್ಯ ಮುಗ್ದೋಯ್ತಲ್ಲ, ಅದ್ಯಾವುದು ಅಂತಂದರೆ ನೋಡಿ, ಆಲಿಸುವಿಕೆ ಬಂತಲ್ವ, ಆಲಿಸುವಿಕೆ ಕೂಡ ಸ್ವೀಕಾರ ಅಥವಾ ಗ್ರಹಣ ಕೌಶಲ್ಯ ಅಂತ ಕರೀತಾರೆ. ಮಾತುಗಾರಿಕೆ ಉತ್ಪಾದಕ ಕೌಶಲ್ಯ.
ಇಂಥವೆಲ್ಲ ಹೇಳೋ ಅವಶ್ಯಕತೆಯೇ ಇರೋದಿಲ್ಲ, ಹೆಸರಲ್ಲೇ ನಾವು ಕಂಡುಹಿಡ್ಕೊಬೋದಲ್ವ. ಆಲಿಸುವಿಕೆ ಅಂದರೆ ಕೇಳಿಸ್ಕೊಳ್ಳೋದು ಅಂತ ಅರ್ಥ. ನಾವು ಯಾವುದೋ ವಿಷಯವನ್ನು ಕೇಳಿಸ್ಕೊತಾ ಇದ್ದೀವಿ ಅಂತಂದರೆ ಆ ಮಾಹಿತಿಯನ್ನು ನಾವು ಅರ್ಥ ಮಾಡ್ಕೊತಾ ಇರ್ತೀವಿ. ಇದು ಸ್ವೀಕೃತ ಕೌಶಲ್ಯ ಅಂತ ಹೇಳ್ಬಿಡ್ಬೋದು. ಮಾತುಗಾರಿಕೆ ಉತ್ಪಾದಕ ಅಥವಾ ಪ್ರೊಡಕ್ಟಿವ್ ಹೆಂಗಾಗುತ್ತೆ ಅಂದರೆ, ನಮ್ಮೊಳಗಡೆ ಇರುವಂತಹ ಶಬ್ದ ಭಂಡಾರಕ್ಕೆ ನಾವು ಮಾತಿನ ರೂಪವನ್ನು ಕೊಡ್ತಾ ಇದ್ದೀವಲ್ವ, ಹಾಗಾಗಿ ಅಲ್ಲಿ ಉತ್ಪಾದನೆ ನಡೀತಾ ಇದೆ. ನಾವು ನಮ್ಮ ಶಬ್ದ ಭಂಡಾರವನ್ನು ಬಳಸ್ಕೊಂಡು ಮಾತಾಡ್ತಾ ಇದ್ದೀವಿ. ಸೇಮ್ ಬರವಣಿಗೆ ಕೂಡ ಉತ್ಪಾದಕಗೆ ಬರುತ್ತೆ, ಯಾಕಂದರೆ ನಾವು ಬರವಣಿಗೆಯಲ್ಲಿ ಬರಿತಾ ಇದ್ದೀವಿ, ಲಿಪಿಯನ್ನು ಕಂಡುಕೊಂಡಿದ್ದೀವಿ, ನಮ್ಗೆ ಆಲ್ರೆಡಿ ಗೊತ್ತಿದೆ ಯಾವ ಲಿಪಿ ಬರಿಬೇಕು ಅಂತ. ನಮ್ಮ ಮನಸ್ಸಿನ ಮಾತುಗಳಿಗೆ ಲಿಪಿಯ ಮೂಲಕ ಅದನ್ನು ಹೊರ ಹಾಕ್ತಾ ಇದ್ದೀವಿ ಅಂತಂದರೆ ಇದು ಕೂಡ ಉತ್ಪಾದಕನೇ ಆಗುತ್ತೆ. ಯಾವುದು ನೆಕ್ಸ್ಟ್ ಹೇಳುವಂಥ ಕೌಶಲ್ಯ ಬರವಣಿಗೆ. ಸರಿ, ಓದುಗಾರಿಕೆ ಬಗ್ಗೆ ತಿಳ್ಕೊತಾ ಇದ್ವಿ ಅಲ್ವಾ. ಓದುಗಾರಿಕೆಯ ಅರ್ಥವನ್ನು ತಿಳ್ಕೊಂಡಾಯಿತು. ಓದುಗಾರಿಕೆ ಎಷ್ಟು ಇಂಪಾರ್ಟೆಂಟು, ಅದ್ರ ಪ್ರಾಮುಖ್ಯತೆ ಏನು, ಇದ್ರ ಬಗ್ಗೆನೂ ಮಾಹಿತಿ ಬೇಕಾಗುತ್ತೆ. ಮೊದಲನೇದಾಗಿ ಮನುಷ್ಯನನ್ನು ಗಟ್ಟಿಗೊಳಿಸುತ್ತೆ ಈ ಓದುಗಾರಿಕೆ ಅನ್ನೋದು. ಮಕ್ಕಳಲ್ಲಿ ಭಾಷಾ ಹಿಡಿತ ಬೆಳೆಯುತ್ತೆ. ನೋಡಿ, ನಾವು ಹೆಚ್ಚು ಹೆಚ್ಚಿಗೆ ಪುಸ್ತಕಗಳನ್ನು ಓದೋದು ಕೊಟ್ಟಾಗ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಭಾಷೆ ಯಾವ ರೀತಿ ನಾವು ಬಳಕೆ ಮಾಡ್ಕೊಬೇಕು, ಬೇರೆಯವ್ರ ಜೊತೆ ನಾವು ಯಾವ ರೀತಿ ವ್ಯವಹಾರ ಮಾಡಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ಸಹ ಕಲ್ತ್ಕೊತಾರೆ. ಆತ್ಮ ಖುಷಿಗೋಸ್ಕರನೂ ಸಹ ಓದುಗಾರಿಕೆ ಬೇಕಾಗುತ್ತೆ. ಕೆಲವ್ರಿಗೆ ಪುಸ್ತಕ ಓದದೇ ಇದ್ರೆ ನಿದ್ದೆನೇ ಬರೋದಿಲ್ಲ ರಾತ್ರಿ ಹೊತ್ತು, ಅದೊಂದು ಹವ್ಯಾಸ ಮಾಡ್ಕೊಂಬಿಟ್ಟಿರ್ತಾರೆ, ಒಂದು ರೀತಿ ಖುಷಿ ಕೊಡ್ತಾ ಇರುತ್ತೆ. ಅತ್ಯುತ್ತಮ ಗೆಳೆಯ ಅಂತ ಯಾರಾದರೂ ಇದ್ರೆ ಅದು ಪುಸ್ತಕನೇ ಸರಿ. ನೆಕ್ಸ್ಟ್, ವಿರಾಮ ಕಾಲದ ಸದುಪಯೋಗ ಮಾಡ್ಕೊಳ್ಳೋದಕ್ಕೂ ಕೆಲವರು ಓದ್ಕೊತಾರೆ. ನೋಡಿ, ಎಲ್ಲರೂ ಒಂದೇ ಥರನೇ ಇರ್ತಾರೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಕೆಲವರು ಆಟ ಆಡೋದಕ್ಕೆ ಅಂತ ಹೋದರೆ, ಇನ್ನು ಕೆಲವರು ಲೈಬ್ರರಿಗೆ ಹೋಗ್ತಾರೆ, ಹೊಸ ಹೊಸ ಪುಸ್ತಕಗಳು ಸಿಗ್ತವೇನೋ, ಯಾವ್ದಾದ್ರು ಕತೆ ಪುಸ್ತಕ ಓದೋಣ, ಅಲ್ಲಿರೋ ನೀತಿ ಅಂಶವನ್ನು ತಿಳ್ಕೊಳ್ಳೋಣ, ಈ ಥರನೂ ಇರ್ತಾರಲ್ವಾ. ಹೆಚ್ಚು ಹೆಚ್ಚು ಪುಸ್ತಕ ಓದೋದ್ರಿಂದ ನಮ್ಮಲ್ಲಿ ಶಬ್ದ ಭಂಡಾರ ಹೆಚ್ಚಾಗುತ್ತೆ, ಜ್ಞಾನ ಸಂಪಾದನೆ ಹೆಚ್ಚಾಗುತ್ತೆ, ಅವಧಾನ ಶಕ್ತಿನೂ ಕೂಡ ಹೆಚ್ಚಾಗುತ್ತೆ. ತಾಳ್ಮೆ ಅನ್ನೋದು ಮನುಷ್ಯನಿಗೆ ಎಷ್ಟೊಂದು ಮುಖ್ಯ ನೋಡಿ, ಅದನ್ನು ಓದುಗಾರಿಕೆ ಅನ್ನೋದು ಕಲಿಸ್ಕೊಡುತ್ತೆ. ಇನ್ನು ಓದುಗಾರಿಕೆಯನ್ನು ಮಕ್ಕಳಲ್ಲಿ ಹವ್ಯಾಸವನ್ನಾಗಿ ಮಾಡಲೇಬೇಕು ನಾವು, ಯಾಕಂದರೆ ಮಕ್ಕಳನ್ನು ಪರೀಕ್ಷೆಗೆ ಸಿದ್ಧಗೊಳಿಸೋದಕ್ಕೂ ಕೂಡ ಓದುಗಾರಿಕೆ ಸಹಾಯ ಮಾಡುತ್ತೆ. ವ್ಯಕ್ತಿತ್ವ ವಿಕಸನಕ್ಕಾಗಿ ಕೂಡ ಓದುಗಾರಿಕೆ ಅನ್ನೋದು ಬೇಕು. ಇದಿಷ್ಟು ಓದುಗಾರಿಕೆಯ ಪ್ರಾಮುಖ್ಯತೆಯ ಬಗ್ಗೆ ನಾವು ತಿಳ್ಕೊಂಡಿದ್ದು ಇಷ್ಟೊತ್ತನು. ಇನ್ನು ಓದುಗಾರಿಕೆಯಲ್ಲಿ ಹಲವಾರು ವಿಧಗಳು ಬರ್ತವೆ. ಅದರಲ್ಲಿ ಅತಿ ಮುಖ್ಯವಾಗಿ ನಾನು ಎರಡು ಪ್ರಕಾರವನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಒಂದು ಗಟ್ಟಿ ವಾಚನ, ಮತ್ತೊಂದು ಮೌನ ವಾಚನ. ಲೌಡ್ ರೀಡಿಂಗ್, ಸೈಲೆಂಟ್ ರೀಡಿಂಗ್. ಏನು ಗಟ್ಟಿ ವಾಚನ ಅಂತಂದರೆ, ಅಂದರೆ ವ್ಯಕ್ತಿ ಅಥವಾ ಮಗು ಲಿಪಿ ಸಂಕೇತಗಳನ್ನು ಗ್ರಹಿಸಿಕೊಂಡು ಗಟ್ಟಿಯಾಗಿ ಓದೋದನ್ನು ನಾವು ಗಟ್ಟಿ ವಾಚನ ಅಂತ ಕರಿತೀವಿ. ಇದು ಎಲ್ಲಿಗೆ ಸೂಕ್ತ ಅಂದರೆ ಒಂದನೇ ಕ್ಲಾಸಿಂದ ಹತ್ತನೇ ತರಗತಿವರೆಗೆ ಇದು ಸೂಕ್ತ ಗಟ್ಟಿ ವಾಚನ. ಗಟ್ಟಿ ವಾಚನ ಅಂದರೆ ಬಾಯ್ದೆರೆ ವಾಚನ ಅಂತಲೂ ಸಹ ಕರೀತಾರೆ. ಇವಾಗ ಅರ್ಥ ಆಯಿತು ಅಲ್ವಾ? ಗಟ್ಟಿ ವಾಚನ ಅಂದರೆ ಬಾಯಿ ಬಿಟ್ಟು ಜೋರಾಗಿ ಓದೋದು. ಇನ್ನು ಸೈಲೆಂಟ್ ರೀಡಿಂಗ್, ಮೌನ ವಾಚನ ಅಂದರೆ ಮಗು ಅಥವಾ ವ್ಯಕ್ತಿಗೆ ಮನಸ್ಸಿನಲ್ಲಿಯೇ ಓದುವುದನ್ನು ಹೇಳ್ಕೊಡೋದು. ವಿದ್ಯಾರ್ಥಿ ಮನಸ್ಸಿನಲ್ಲಿಯೇ ಮೌನವಾಗಿ ಓದುವುದನ್ನು ಮೌನ ವಾಚನ ಅಂತ ಕರೀತಾರೆ. ನಾವು ಲೈಬ್ರರಿನಲ್ಲಿ ಹಾಗೆ ಅಲ್ವಾ ಓದೋದು? ಮನೇಲಿ ಬಿಡಿ, ನಾವು ಎಷ್ಟೇ ದೊಡ್ಡವರಾಗಿದ್ರು ಕೂಡ ಜೋರಾಗೆ ಓದ್ಕೊತೀವಿ. ಅದೇ ಹೊರಗಡೆ ಹೋಗಿದ ತಕ್ಷಣ ಈ ಬಸ್ಸಲ್ಲಿ ಅಥವಾ ಫ್ರೆಂಡ್ಸ್ ಜೊತೆ ಇದ್ದಾಗ ನಾವು ಮೆಲ್ಲಗೆ ನಿಧಾನಕ್ಕೆ ಮನಸ್ಸಲ್ಲೇ ಓದ್ಕೊತೀವಿ. ಮೌನ ವಾಚನ ಅನ್ನೋದು ಮಕ್ಕಳುಗಳಿಗೆ ಸೂಟ್ ಆಗೋದಿಲ್ಲ, ಬದಲಾಗಿ ಉನ್ನತ ವಿದ್ಯಾಭ್ಯಾಸ ಮಾಡ್ತಾರಲ್ವ ಅಂಥವ್ರಿಗೆ ಸೂಟ್ ಆಗುತ್ತೆ. ಓದುಗಾರಿಕೆಯಿಂದ ನಮ್ಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂದರೆ ಮಕ್ಕಳಲ್ಲಿ ಯಾವ ರೀತಿ ಉಪಯೋಗಕ್ಕೆ ಬರುತ್ತೆ ಅಂತ ಅಂದರೆ ನೋಡಿ, ಭಾಷೆಯಲ್ಲಿ ಬದಲಾವಣೆ ಆಗುತ್ತಾ, ತುಂಬ ಚೆನ್ನಾಗಿ ಭಾಷೆಯನ್ನು ಕಲ್ತ್ಕೊತಾರೆ. ಧ್ವನಿಯ ಏರಿಳಿತಗಳು ಉಂಟಾಗುತ್ತೆ, ಧ್ವನಿಯಲ್ಲೂ ಕೂಡ ಬದಲಾವಣೆ ಉಂಟಾಗುತ್ತೆ. ಚಾಕ್ಷುಷ ಅಂದರೆ ನೋಡಿದ ತಕ್ಷಣ ಅಕ್ಷರವನ್ನು ಕಂಡುಹಿಡಿಯುವಂಥ ಒಂದು ಕಲೆಯನ್ನು ಕಲ್ತ್ಕೊತಾರೆ.
ಮಾನಸಿಕವಾಗಿ ಮತ್ತು ಶ್ರವಣ ಕೌಶಲ್ಯಗಳು ಸಹ ಮಕ್ಕಳಲ್ಲಿ ಬೆಳೆಸ್ಕೊಳ್ಳೋದಕ್ಕೆ ಈ ಓದುಗಾರಿಕೆ ಸಹಾಯ ಮಾಡುತ್ತೆ. ಆಗಲೇ ಗಟ್ಟಿ ವಾಚನ ಮತ್ತು ಮೌನ ವಾಚನ ಅಂತ ಹೇಳಿದೆ ಅಲ್ವಾ, ಅದು ಅರ್ಥ ಆಗಲಿಲ್ಲ ಅಂತಂದರೆ ಇಲ್ಲಿ ಅವೆರಡಕ್ಕೂ ವ್ಯತ್ಯಾಸವನ್ನು ಬರೆದಿದ್ದೀನಿ ನೋಡಿ. ಗಟ್ಟಿ ವಾಚನ ಪ್ರಾಥಮಿಕ ಹಂತದಲ್ಲಿ ಆದರೆ ಮೌನ ವಾಚನ ಉನ್ನತ ಹಂತದ್ದು. ಗಟ್ಟಿ ವಾಚನ ಬಾಯ್ದೆರೆ ವಾಚನ ಆದರೆ ಮೌನ ವಾಚನ ಮಾನಸಿಕ ಕ್ರಿಯೆಯಾಗಿರುತ್ತೆ. ಗಟ್ಟಿ ವಾಚನಕ್ಕೆ ಮನಸ್ಸಿನ ಏಕಾಗ್ರತೆ ಬೇಕಾಗಿರೋದಿಲ್ಲ, ಆದರೆ ಮೌನ ವಾಚನಕ್ಕೆ ಈ ಮನಸ್ಸಿನ ಏಕಾಗ್ರತೆ ಅತ್ಯಂತ ಅವಶ್ಯಕವಾಗಿರುತ್ತೆ. ಧ್ವನಿಯುತವಾದಂತಹ ಧ್ವನಿ ಸಂಕೇತಗಳನ್ನು ಬಳಸಿ ನಾವು ಗಟ್ಟಿ ವಾಚನವನ್ನು ಮಾಡಬೇಕಾಗಿರುತ್ತೆ. ಆದರೆ ಮೌನ ವಾಚನಕ್ಕೆ ಯಾವುದೇ ಧ್ವನಿಯ ಅವಶ್ಯಕತೆ ಇರೋದಿಲ್ಲ. ಧ್ವನಿ ಪ್ರಧಾನವಾಗಿರುವಂತಹ ಗಟ್ಟಿ ವಾಚನದಲ್ಲಿ ಧ್ವನಿಯಂಗಗಳಿಗೆ ಕೆಲಸವನ್ನು ಕೊಡ್ತೀವಿ. ಆದರೆ ಮೌನ ವಾಚನ ಭಾವ ಅಥವಾ ಅರ್ಥ ಪ್ರಧಾನವಾಗಿರುವಂತಹ ಮೌನ ವಾಚನದಲ್ಲಿ ಧ್ವನಿಯಂಗಗಳಿಗೆ ಯಾವುದೇ ಕೆಲಸವನ್ನೇ ಕೊಡೋದಿಲ್ಲ. ಗಟ್ಟಿ ವಾಚನ ಮೌಖಿಕ ಅಭಿವ್ಯಕ್ತಿಯನ್ನು ಬೆಳೆಸಿದ್ರೆ ಮೌನ ವಾಚನ ಅರ್ಥಗ್ರಹಿಕೆಯನ್ನು ಹೆಚ್ಚಿಸುತ್ತೆ. ತಪ್ಪಾಗಿ ಓದೋದಕ್ಕೆ ಆಸ್ಪದನೆ ಕೊಡ್ದಲೇ ವ್ಯಾಕರಣಾಂಶವನ್ನು ಗಮನದಲ್ಲಿಟ್ಟು ಓದ್ಕೊಬೇಕು ಅನ್ನೋದನ್ನು ಕಲಿಸ್ಕೊಡುತ್ತೆ ಗಟ್ಟಿ ವಾಚನ. ಆದರೆ ಮೌನ ವಾಚನ ನಮ್ಮೊಬ್ಬರಿಗೆ ನಮ್ಮೊಳಗೆ ಕೇಳಿಸ್ತಾ ಇದೆ ಅಲ್ವಾ, ಪರವಾಗಿಲ್ಲ, ನಿಮ್ಮ ಇಷ್ಟ ಬಂದಂಗೆ ಓದ್ಕೊಬೋದು. ನೋಡಿ, ಈ ಥರದ್ರಲ್ಲಿ ಸ್ವಲ್ಪ ತಪ್ಪಾಗುತ್ತೆ ಮಧ್ಯ ಮಧ್ಯ, ಎಲ್ಲಿ ಮೌನ ವಾಚನದಲ್ಲಿ. ಇನ್ನು ಗಟ್ಟಿ ವಾಚನವನ್ನು ನಾವು ಹೆಚ್ಚಾಗಿ ಓದೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ಯಾಕಂದರೆ ಅಲ್ಲಿ ದೈಹಿಕವಾಗಿ ನಾವು ಆಯಾಸಗೊಂಡಿರ್ತೀವಿ, ಹಾಗಾಗಿ ಹೆಚ್ಚಾಗಿ ಓದೋದಕ್ಕೆ ಆಗೋದಿಲ್ಲ ಮತ್ತು ವೇಗವಾಗೂ ಓದೋದಕ್ಕೆ ಆಗೋದಿಲ್ಲ. ಅದೇ ಮೌನ ವಾಚನದಲ್ಲಿ ಎಷ್ಟೊತ್ತು ಬೇಕಾದರೂ ಓದ್ಬೋದು, ಹೆಚ್ಚಿಗೆ ಓದ್ಬೋದು, ಯಾವುದೇ ಆಯಾಸ ಆಗೋದಿಲ್ಲ ಮತ್ತು ಬಾಯೋದಿಗಿಂತ ಅತಿ ಹೆಚ್ಚಿನ ವೇಗದಲ್ಲಿ ನಾವು ಮನಸ್ಸಲ್ಲಿ ಓದ್ಕೊಬೋದು. ಇಲ್ಲಿವರೆಗೂ ನಾವು ಗಟ್ಟಿ ಓದು ಮತ್ತು ಮೌನ ಓದುವಿನ ವ್ಯತ್ಯಾಸವನ್ನು ನೋಡ್ಕೊತಾ ಬಂದ್ವಿ. ಇಲ್ಲೂ ಕೂಡ ದೋಷಗಳು ಕಂಡು ಬರ್ತವೆ. ಗಟ್ಟಿ ಓದುವಿನಲ್ಲೂ ದೋಷ ಇದೆ, ಮೌನ ಓದುವಿನಲ್ಲೂ ದೋಷ ಇದೆ, ಹಾಗೆ ಅದಕ್ಕೆ ಪರಿಹಾರನೂ ಇದೆ. ಅದು ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗಟ್ಟಿ ಓದಿನ ದೋಷಗಳು. ಗಂಭೀರವಾಗಿ ನಿಂತುಕೊಳ್ಳದೆ ಓದುವುದು ಅಥವಾ ಕುತ್ಕೊಳ್ಳದೆ ಓದೋದು, ಉದ್ದೇಶಗಳನ್ನು ಗುರುತಿಸಿಕೊಳ್ಳದೆ ಓದೋದು, ಅಸ್ಪಷ್ಟ ಉಚ್ಚಾರಣಾ ಕ್ರಮ, ಕರ್ಕಶ ಧ್ವನಿಯಿಂದ ಓದೋದು, ಆತುರಾತುರವಾಗಿ ಗಾಬರಿಯಿಂದ ಓದೋದು, ಇದೆಲ್ಲ ಗಟ್ಟಿ ವಾಚನದಲ್ಲಿ ಕಂಡುಬರುತ್ತೆ. ಯಾರೋ ಶಿಕ್ಷಕರನ್ನ ಕಂಡ್ರೆ ಭಯ ಇರುತ್ತೆ, ಗಾಬರಿ ಗಾಬರಿಯಿಂದ ಮಧ್ಯೆ ಮಧ್ಯೆ ಪದಗಳನ್ನ ಎಗರಿಸ್ಕೊಂಡು ಆತುರಾತುರವಾಗಿ ಓದ್ಬಿಡೋದು, ಅಥವಾ ದಪ್ಪ ಧ್ವನಿಯಲ್ಲಿ ಕರ್ಕಶ ಧ್ವನಿಯಲ್ಲಿ ಉಚ್ಚಾರಣೆ ಅಸ್ಪಷ್ಟವಾದಂಥ ರೀತಿಯಲ್ಲಿ ಓದ್ಬಿಡೋದು, ಅಥವಾ ಆ ಟಾಪಿಕ್ ಏನಿದೆ, ವಿಷಯಾಂಶ ಏನು ಹೇಳ್ತಿದೆ ಅದನ್ನು ಅರ್ಥ ಮಾಡ್ಕೊಳ್ಳದೆ ಯಾಂತ್ರಿಕವಾಗಿ ಓದಬೇಕಲ್ಲ ಅಂತ ಓದ್ಬಿಡೋದು. ಓದಬೇಕಾದ್ರೆ ಗಂಭೀರವಾಗಿ ನಿಂತ್ಕೊಳ್ಳದೆ ಹೆಂಗೆ ಬೇಕೋ ಹಾಗೆ ಪಕ್ಕದವ್ರು ಚೇಷ್ಟೆ ಮಾಡ್ತಿರ್ತಾರಲ್ವ, ಆ ಚೇಷ್ಟೆಗೆ ಸ್ಪಂದನೆ ಕೊಟ್ಕೊತ ಓದೋದು. ಇದಿಷ್ಟು ಗಟ್ಟಿ ವಾಚನದ ದೋಷಗಳಾಯಿತು. ಹಾಗಿದ್ರೆ ಇದಕ್ಕೆ ಪರಿಹಾರನೂ ಇರಬೇಕಲ್ವಾ? ಇದೆ. ಏನು ಪರಿಹಾರ? ಓದಲು ಪ್ರಚೋದನೆ ನೀಡಿ ಆಸಕ್ತಿ ಮೂಡಿಸೋದು, ಅಕ್ಷರಗಳನ್ನು ಗುರುತಿಸಿ ಕಣ್ಚಲನೆ ಕ್ರಮ ಅಭ್ಯಾಸ ಮಾಡಿಸೋದು, ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದಿಸೋದು, ಮನಸ್ಸನ್ನು ಹರಿಯಬಿಡದಂತೆ ಗಮನವಿಟ್ಟು ಓದುವುದು, ಆಕರ್ಷಕ ಓದುವ ಸಾಮಗ್ರಿ ನೀಡಿ ಓದಿಸುವುದು. ಇದೆಲ್ಲ ಓದುಗಾರಿಕೆಯ ದೋಷವನ್ನು ಹೋಗಲಾಡಿಸುವಂತಹ ಕ್ರಮಗಳು. ಶಾಲೆಯಲ್ಲಿ ಏನಾಗುತ್ತೆ ಗೊತ್ತಾ, ಕೆಲ ಮಕ್ಕಳು ಓದ್ತಾ ಇರ್ತಾರೆ, ಬೇರೆಯವ್ರಿಗೂ ಓದಬೇಕು ಅನ್ನೋ ಆಸೆ ಇರುತ್ತೆ. ಅವಾಗ ಏನು ಮಾಡಬೇಕು, ಅಂಥ ಮಕ್ಕಳನ್ನು ಎಬ್ಬಿಸಿ ಓದಿಸ್ಬೇಕು ನಾವು. ಅಕಸ್ಮಾತ್ ಅವಾಗ ಟೈಮ್ ಇಲ್ಲ ಅಂದ್ರೂ ಕೂಡ ನೆಕ್ಸ್ಟ್ ಡೇ ಏನಾದರೂ ಓದಿಸ್ಬೇಕಾಗುತ್ತೆ. ಯಾಕಂದರೆ ಯಾರೋ ಓದಿದ್ದಾರೆ ಅಂತ ಅವ್ರಿಗೆ ಮನಸ್ಸಿಗೆ ಬಂದಿದೆ, ನಾನು ಓದಬೇಕು ಇಷ್ಟು ಜನದ ಮುಂದೆ ಅಂತ.
ಆವಾಗ ಓದಿಸ್ಲಿಲ್ಲ ಅಂತಂದರೆ ಅವ್ರು ಮತ್ತೆ ಯಾವತ್ತೂ ಓದೋದಿಲ್ಲ. ಏ ಈ ಮೇಡಮ್ ಏನು ಅಥವಾ ಈ ಸರ್ ಏನು, ನಾನು ಓದ್ತೀನಿ ಅಂದರೂ ಓದಿಸ್ಲಿಲ್ವಲ್ಲ ಅಂತ ಬೇಸರ ಪಟ್ಕೊತಾರೆ. ಆಮೇಲೆ ಅವ್ರು ಓದಬೇಕಾದ್ರೆ ಅಕಸ್ಮಾತ್ ದೊಡ್ಡ ಪದಗಳು ಅವ್ರಿಗೆ ಹೇಳೋದಕ್ಕೆ ಬರಲಿಲ್ಲ ಅಂತಂದಾಗ ಅಕ್ಷರಗಳನ್ನ ಕೂಡಿಸ್ಕೊಂಡು ಓದು ಅಂತ ನಾವು ಮೋಟಿವೇಟ್ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ನೀನು ಓದೋಕ್ಕೆ ಬರೋದಿಲ್ಲ ಅಂದ್ಬಿಟ್ಟು ಅಷ್ಟು ಜನಗಳ ಮುಂದೆ ಅವ್ರಿಗೆ ಬೈಯೋಕೆ ಹೋಗಬಾರ್ದು. ಯಾವಾಗ ನಾವು ಅವ್ರಿಗೆ ಬೈದಲೇ ವೆರಿ ಗುಡ್, ಹಿಂಗೆ ಚೆನ್ನಾಗಿ ಓದ್ಬೇಕು ನೀನು, ಅಕ್ಷರಗಳನ್ನ ಕೂಡಿಸ್ಕೊಂಡು ಓದೋದನ್ನು ಅಭ್ಯಾಸ ಮಾಡ್ಕೋ, ಹಿಂಗೆ ಚೆನ್ನಾಗಿ ಅವ್ರ ಥರನೇ ಓದ್ತೀಯಾ ಅಂತ ನಾವು ಹುರಿದುಂಬಿಸುವಂತ ಮಾತಾಡ್ತೀವಲ್ಲ, ಆವಾಗ ಮಕ್ಕಳು ಮತ್ತೊಂದು ಸಲ ನಾನು ಓದ್ತೀನಿ ಅಂತ ಅವರೇ ಸ್ವತಃ ಕೈ ಎತ್ತುತ್ತಾರೆ. ನೆಕ್ಸ್ಟು ನಾವು ಓದಬೇಕಾದ್ರೆ ಅಕ್ಷರಗಳ ಮೇಲೇ ನಮ್ಮ ದೃಷ್ಟಿಯನ್ನು ನೆಟ್ಟಿರಬೇಕಾಗುತ್ತೆ. ಕಣ್ಚಲನೆ ಅಂತ ಹೇಳ್ತೀವಲ್ಲ, ಅಕ್ಷರಗಳನ್ನು ಗುರುತಿಸಿ ಕಣ್ಚಲನೆ ನಾವು ಓದುವಂಥ ಕ್ರಮದಲ್ಲೇ ಮುಂದೆ ಸಾಗ್ತಾ ಇರಬೇಕು.
ಮುಂದೆ.
ನಾವು ಯಾವ ಸ್ಪೀಡಲ್ಲಿ ಓದ್ತಾ ಇರ್ತೀವೋ ಅದೇ ಸ್ಪೀಡಲ್ಲಿ ಕಣ್ಚಲನೆಯೂ ನಡೀತಾ ಇರಬೇಕು. ಧ್ವನಿಯ ಏರಿಳಿತವನ್ನು ಕಲಿಸ್ಬೇಕು ಅಂದಾಗ ಯಾವ್ದಾದ್ರು ನಾಟಕ ಭಾಗವನ್ನು ಅಥವಾ ಪದ್ಯ ಭಾಗವನ್ನು ತಗೊಂಡಾಗ ಇದಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇವಾಗ ಎರಡು ಪಾತ್ರಗಳನ್ನು, ಒಬ್ಬ ವ್ಯಕ್ತಿಗೆ ಒಂದು ಪಾತ್ರವನ್ನು ಮತ್ತೊಬ್ಬ ವಿದ್ಯಾರ್ಥಿಗೆ ಮತ್ತೊಂದು ಪಾತ್ರವನ್ನು ಕೊಟ್ಬಿಟ್ಟು ಮಾತಾಡಿ ಅಂತ ಬಿಟ್ಟಾಗ ಆಗ ಇಬ್ಬರು ವಿದ್ಯಾರ್ಥಿಗಳು ಆ ನಾಟಕದ ಪಾತ್ರಕ್ಕೆ ತಕ್ಕಂತೆ ಧ್ವನಿಯ ಏರಿಳಿತಗಳನ್ನು ಬಳಸ್ಕೊಂಡು ಓದುತ್ತಾರೆ ಅದಿರುವಂಥ ಪಠ್ಯಭಾಗವನ್ನು. ಹೀಗಿದ್ದಾಗ ಏನಾಗುತ್ತೆ, ಅವ್ರ ಮನಸ್ಸು ಬೇರೆ ಕಡೆ ಹರಿಯೋದಿಲ್ಲ, ಗಮನ ಇಟ್ಟು ಆ ಪಾತ್ರದಲ್ಲಿ ಅವರೇ ಮುಳುಗೋಗಿರ್ತಾರಲ್ವ, ಆ ಪಾತ್ರ ತಾನೇ ಆಗಿರ್ತಾರಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಆ ಒಂದು ಪಾತ್ರವನ್ನು ನಿಭಾಯಿಸ್ತಾರೆ. ಮಕ್ಕಳು ಯಾವಾಗಲೂ ಯಾಂತ್ರಿಕವಾಗಿ ಓದ್ತಾ ಇರ್ತಾರೆ, ಅಂದರೆ ಅಲ್ಲಿರುವಂಥ ವಿಷಯಾಂಶ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಸುಮ್ಮನೆ ಓದ್ಕೊಂಡು ಹೋಗ್ತಾ ಇರ್ತಾರೆ. ಇದನ್ನು ನಾವು ಪ್ರಚೋದನೆ ಮಾಡಬಾರ್ದು, ಬದಲಾಗಿ ಅಲ್ಲಿರುವಂಥ ವಿಷಯಾಂಶವನ್ನು ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಓದ್ಕೊಂಡೋಗಿ ಅಂತ ಹೇಳ್ಕೊಡ್ಬೇಕು. ಇದ್ರ ಜೊತೆಗೆ ಆಕರ್ಷಕವಾಗಿರುವಂತಹ ಓದುವ ಸಾಮಗ್ರಿಗಳನ್ನು ಮಕ್ಕಳು ಕೊಟ್ಬಿಟ್ಟು ಓದು ಅಂತ ಕೊಟ್ಟರೆ ಯಾವ ಮಕ್ಕಳು ತಾನೇ ಓದೋದಿಲ್ಲ, ಖಂಡಿತವಾಗ್ಲೂ ಎಲ್ಲರೂ ಓದೇ ಓದ್ತಾರೆ. ಹಾಗಾಗಿ ಇವೆಲ್ಲ ಗಟ್ಟಿ ವಾಚನದ ದೋಷಗಳನ್ನು ಹೋಗಲಾಡಿಸೋದಕ್ಕಿರುವಂಥ ಪರಿಹಾರ ಕ್ರಮಗಳು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಮೌನ ಓದಿನ ದೋಷಗಳು ಯಾವ್ಯಾವುದು ಅಂತ ಅಂದರೆ, ಒಂದನೇದು ಮಾನಸಿಕವಾಗಿ ಸಿದ್ಧರಾಗದೆ ಪ್ರೇರಣೆಗೊಳ್ಳದೆ ಓದೋದು, ಸರಿಯಾಗಿ ಕುತ್ಕೊಳ್ಳದೆ ಓದೋದು, ಉದ್ದೇಶವನ್ನು ಗುರುತಿಸ್ಕೊಳ್ಳದೆ ಓದೋದು, ಏಕಾಗ್ರತೆ ಇಲ್ಲದೆ ಬೇಕಾಬಿಟ್ಟಿ ಓದೋದು, ಅರ್ಥ ಗ್ರಹಿಸ್ಕೊಳ್ಳದೆ ಓದೋದು, ಕಷ್ಟವಾಗಿರುವಂಥ ಪದಗಳನ್ನು ಅಥವಾ ವಾಕ್ಯಗಳನ್ನು ಕೈ ಬಿಟ್ಟು ಓದೋದು, ಧ್ವನ್ಯಂಗಗಳ ದೋಷಗಳಿಂದ ತಪ್ಪಾಗಿ ಓದೋದು, ಹೀಗೆ ಇನ್ನು ಅನೇಕ ದೋಷಗಳನ್ನು ಮೌನ ಓದಿನಲ್ಲಿ ಗುರುತಿಸ್ತೀವಿ. ಗಟ್ಟಿ ವಾಚನಕ್ಕಿಂತ ಮೌನ ಓದು ತುಂಬಾನೇ ಡೇಂಜರ್ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ಜೋರಾಗಿ ಬಾಯಿ ಬಿಟ್ಟು ಓದ್ತಾ ಇದೀವಿ ಅಂತಂದಾಗ ಬೇರೆ ಯಾರೋ ಕೇಳಿಸ್ಕೊಂಡು ನಾವು ತಪ್ಪು ಓದ್ತಾ ಇದೀವೋ ಸರಿ ಓದ್ತಾ ಇದೀವೋ ಅಂತ ಜಡ್ಜ್ ಮಾಡ್ತಾರೆ. ತಪ್ಪು ಓದ್ತಾ ಇದ್ರೆ ತಿದ್ದಿ ಹೇಳ್ತಾರೆ, ನೀನು ತಪ್ಪು ಓದ್ತಾ ಇದೀಯಪ್ಪ ಸರಿಯಾಗಿ ಓದು ಅಂತ. ಆದರೆ ಮೌನ ಓದುವಿನಲ್ಲಿ ಹಂಗಾಗುತ್ತಾ? ಇಲ್ಲ. ಯಾಕಂದರೆ ನಮ್ಮ ಮನಸ್ಸೊಳಗಡೆನೆ ಓದ್ಕೋತಾ ಇರ್ತೀವಿ ಅಂತಂದರೆ ಅದು ಸರಿನೋ ತಪ್ಪೋ ನಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಸರಿಯಾಗಿ ಓದೋದಕ್ಕೆ ಬರದೇ ಇದ್ದಾಗ ಇದೊಂದು ಸ್ವಲ್ಪ ಡೇಂಜರ್ ಅಂತಲೇ ಹೇಳ್ತೀನಿ ಮೌನ ಓದು. ಇನ್ನು ದೋಷಗಳ ಬಗ್ಗೆ ಮಾತಾಡಬೇಕು ಅಂತಂದರೆ ನೋಡಿ, ನಾವು ಓದೋದಕ್ಕೋಸ್ಕರ ಕುತ್ಕೊಂಡಾಗ ಮಾನಸಿಕವಾಗಿ ನಾವು ಸಿದ್ಧವಾಗಿರಬೇಕು. ಯಾರೋ ಹೇಳ್ತಿದ್ದಾರೆ ಅಂತ ಓದೋದಲ್ಲ, ನಮಗೆ ಓದೋದಕ್ಕೆ ಇಂಟ್ರೆಸ್ಟ್ ಬರ್ತಾ ಇದೆಯಾ ಆವಾಗ ಕುತ್ಕೊಂಡು ಓದಬೇಕು. ಓದೋದಕ್ಕೆ ಆಸಕ್ತಿನೇ ಇಲ್ಲದೇ ಇದ್ದಾಗ ನಮ್ಗೆ ಹೆಂಗೆ ಬೇಕೋ ಹಂಗೆ ಕುತ್ಕೊತೀವಿ, ನೀಟಾಗಿ ಒಂದು ಶಿಸ್ತುಬದ್ಧವಾಗಿ ಓದೋದೇ ಇಲ್ಲ. ಕಾಲು ಮುದ್ರಕೊಂಡು ಕುತ್ಕೊಳ್ಳೋದು, ಕಾಲು ಚಾಚ್ಕೊಂಡು ಕುತ್ಕೊಳ್ಳೋದು, ನಿಂತ್ಕೊಂಡು ಓದ್ಕೊಳ್ಳೋದು, ಹೆಂಗೆ ಬೇಕೋ ಹಂಗೆ ಓದ್ಕೊಳ್ಳೋದು. ಆಮೇಲೆ ಏನಕ್ಕೆ ಓದ್ಕೋತಾ ಇದ್ದೀವಿ ಆ ಉದ್ದೇಶನೇ ಗೊತ್ತಿರೋದಿಲ್ಲ. ಇದು ಓದ್ಕೊಂಡ್ರೆ ನಾನು ಎಕ್ಸಾಮಿಗೆ ಬರುತ್ತೆ, ನಾನು ಇದನ್ನು ಓದ್ಕೊಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ಓದ್ಕೊಳ್ಳದೆ ಸುಮ್ಮನೆ ನೀರಸವಾಗಿ ಓದ್ಕೊಳ್ಳೋದು.
ಏಕಾಗ್ರತೆ ಇಲ್ಲದೆ ಓದೋದು. ಯಾಂತ್ರಿಕವಾಗಿ ಮನಸ್ಸು ಎಲ್ಲೋ ಇರುತ್ತೆ, ನಮ್ಮ ಕಣ್ಣು ಮತ್ತು ದೇಹ ಮಾತ್ರ ಬುಕ್ಕಿನ ಮುಂದೆ ಕುತ್ಕೊಂಡಿರುತ್ತೆ. ನಮ್ಮನ್ನ ಬೇರೆಯವ್ರು ನೋಡಿ ಅನ್ಕೊಂತಾರೆ, ಓ ಇವ್ರು ಚೆನ್ನಾಗಿ ಓದ್ಕೋತಾವ್ರೆ ಅಂತ. ಯಾಕೆ ಹೇಳಿ? ನಾವು ಬಾಯ್ಬಿಟ್ಟು ಓದ್ಕೋತಾ ಇರೋದಿಲ್ಲ, ಮನ್ಸಲ್ಲಿ ಓದ್ಕೋತಿರ್ತೀವಲ್ವ, ಹಾಗಾಗಿ ಬೇರೆಯವ್ರಿಗೆ ನಾವು ಓದ್ತಿದ್ದೀವಿ ಅಂತಲೇ ಕಾಣಿಸೋದು. ಅಥವಾ ಏನು ಓದ್ತಾ ಇದ್ದೀವಿ ಅಂತ ನಮ್ಗೆ ಅರ್ಥನೇ ಗೊತ್ತಾಗಿರೋದಿಲ್ಲ, ಸುಮ್ಮನೆ ಓದ್ಕೊಂಡು ಹೋಗ್ತಾ ಇರ್ತೀವಿ. ಏನೋ ಓದ್ಕೊಂಡು ಈ ಪೇಜ್ ಮುಗಿಸ್ಬೇಕು ಅನ್ನೋ ಆತುರದಲ್ಲಿ ಓದ್ಕೊಂಡು ಹೋಗ್ಬಿಡ್ತೀವಿ. ನಿರರ್ಗಳವಾಗಿ ಓದ್ತಾ ಇರಬೇಕಾದ್ರೆ ಕಷ್ಟವಾಗಿರೋಂಥ ಪದಗಳು ಅಥವಾ ವಾಕ್ಯನೋ ಬಂತು, ಅಥವಾ ಹಳಗನ್ನಡದ ಯಾವುದೋ ಒಂದು ಪದ ಬಂದ್ಬಿಡ್ತು ಅಂದರೆ ಅದು ಏನು ಅರ್ಥ ಅಂತ ತಿಳ್ಕೊಳ್ಳೋದೇ ಇಲ್ಲ, ಅದನ್ನಲ್ಲೇ ಬಿಟ್ಬಿಡೋದು, ಎಗರಿಸ್ಬಿಡೋದು, ಮುಂದಕ್ಕೆ ಓದ್ಬಿಡೋದು. ಹೀಗೆಲ್ಲ ಆದರೆ ಅರ್ಥಗ್ರಹಿಕೆ ಎಲ್ಲಿಂದ ಸಾಧ್ಯ ಆಗುತ್ತೆ, ಹೌದಲ್ವಾ? ನೋಡಿ, ಇವೆಲ್ಲ ಓದಿನ ಮುಖ್ಯ ದೋಷಗಳು ಅಂತ ಅರ್ಥ ಮಾಡ್ಕೊಬೇಕು. ಇನ್ನು ಈ ದೋಷಗಳಿಗೆ ಪರಿಹಾರ ಕ್ರಮನೂ ಇದ್ದಾವೆ. ಅದ್ಯಾವುದು ಅಂದರೆ, ಓದಲು ಶಿಷ್ಟಾಚಾರದಲ್ಲಿ ತಿಳುವಳಿಕೆಯನ್ನು ನೀಡೋದು, ಯಾವ ಥರ ಮೌನವಾಗಿ ಓದಬೇಕು ಅಂತ ಶಿಕ್ಷಕರು ಮಕ್ಕಳಿಗೆ ತಿಳಿಸಿಕೊಡ್ಬೇಕು. ಇನ್ನು ಓದುವ ಮುನ್ನ ಅರ್ಥಗ್ರಹಿಕೆಯ ಅಭ್ಯಾಸವನ್ನು ಮಾಡಿಸ್ಬೇಕು. ಚಿಕ್ಕದಾಗಿರೋ ಕಥೆಯನ್ನು ಕೊಟ್ಟು ಮಕ್ಕಳು ಓದಾದ್ಮೇಲೆ ಶಿಕ್ಷಕರು ಆ ಕಥೆಯನ್ನು ತರಗತಿಯಲ್ಲಿ ಮಕ್ಕಳ ಕೈಯಿಂದನೇ ಹೇಳಿಸ್ಬೇಕು. ಹಾಗೆ ಅವ್ರು ಹೇಳಿದ್ಮೇಲೆ ಅವ್ರಿಗೂ ಸಹ ನಾವು ಮೋಟಿವೇಟ್ ಮಾಡಿಬಿಟ್ಟು ಮತ್ತೊಂದು ಕಥೆಯನ್ನು ನಾವು ಲೈನ್ ಬೈ ಲೈನ್ ಅವ್ರಿಗೆ ಅರ್ಥವನ್ನು ತಿಳಿಸ್ಕೊಟ್ಟು ಮತ್ತೊಂದು ಕತೆ ಓದೋದಕ್ಕೆ ಪ್ರಚೋದನೆಯನ್ನು ಕೊಡಬೇಕು. ವೆರಿ ಗುಡ್, ನೀನು ಚೆನ್ನಾಗಿ ಹೇಳಿದ್ಯಾ ಕಥೆನ, ಮತ್ತೊಂದು ಓದು, ಮನಸ್ಸಲ್ಲೇ ಓದ್ಕೊಂಡು ಇದನ್ನ ಅರ್ಥ ಮಾಡ್ಕೋ ಅಂತ ಹೇಳಬೇಕು. ನೆಕ್ಸ್ಟು, ನಾವು ಏನಕ್ಕೋಸ್ಕರ ಓದ್ತಾ ಇದ್ದೀವಿ, ಯಾಕೆ ಓದಬೇಕು ಅನ್ನೋ ಉದ್ದೇಶವನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ನಮ್ಮ ಉದ್ದೇಶ ಗುರಿಗಳನ್ನು ಮುಟ್ಟೋದಕ್ಕೋಸ್ಕರನಾದರೂ ನಾವು ಓದಬೇಕು ಅನ್ನೋದನ್ನ ಮಕ್ಕಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಹೀಗಿದ್ದಾಗ ಮಾತ್ರ ಮಕ್ಕಳು ಮನಸ್ಸಿನ ಏಕಾಗ್ರತೆಯಿಂದ ಓದ್ತಾರೆ. ಯಾವಾಗ ಅವರಲ್ಲಿ ಏಕಾಗ್ರತೆ ಅನ್ನೋದು ಉಂಟಾಗುತ್ತೋ ಆವಾಗಲೇ ಸ್ಪಷ್ಟವಾದಂಥ ಓದುವಿಕೆ ಉಂಟಾಗುತ್ತೆ. ಅರ್ಥ ಆಯ್ತಲ್ವಾ? ಗಟ್ಟಿ ಓದಿನ ದೋಷಗಳು ಮತ್ತು ಪರಿಹಾರಗಳು, ಜೊತೆಗೆ ಮೌನ ಓದಿನ ದೋಷಗಳು, ಪರಿಹಾರ ಕ್ರಮಗಳು. ನಾನು ಎರಡು ಸಪ್ರೇಟಾಗಿ ಹೇಳಿದ್ದೀನಿ. ಬೇಕಿದ್ರೆ ಓದುಗಾರಿಕೆಯ ದೋಷಗಳು, ಪರಿಹಾರ ಕ್ರಮಗಳು ಅಂತ ಕ್ಲಬ್ ಮಾಡಿಕೊಂಡು ನೀವು ಓದ್ಕೊಬೋದು. ಸರಿ, ದೋಷ ಪರಿಹಾರ ಆಯಿತು. ಇನ್ನು ಓದುಗಾರಿಕೆಯನ್ನು ಹೆಚ್ಚು ಮಾಡೋದಕ್ಕೆ ಯಾವೆಲ್ಲ ಚಟುವಟಿಕೆಗಳನ್ನ ಶಿಕ್ಷಕರಾಗಿರೋರು ಕೈಗೊಳ್ಬೋದು ಅಂತಂದರೆ, ಮೊದಲನೇದಾಗಿ ಪಠ್ಯಪುಸ್ತಕವನ್ನು ಮಕ್ಕಳಲ್ಲಿ ಓದಿಸುವುದು, ಮಾದರಿಯಾಗಿ ತಾವೇ ಓದೋದು. ಹೌದು, ಮೊದಲಿಗೆ ಶಾಲೆಯಲ್ಲಿ ಆರಂಭ ಶಿಕ್ಷಕರಿಂದಲೇ ಆಗಬೇಕು. ಶಿಕ್ಷಕರು ಯಾವ ರೀತಿ ಓದ್ತಾರೋ ಅದನ್ನೇ ಅನುಸರಿಸಿ ಮಕ್ಕಳು ಕೂಡ ಓದ್ತಾರಲ್ವಾ, ಹಾಗಾಗಿ ಮಾದರಿ ಓದು ಶಿಕ್ಷಕರಿಂದಲೇ ಆರಂಭ ಆಗಬೇಕು. ನೆಕ್ಸ್ಟ್, ಕಪ್ಪು ಹಲಗೆ ಮೇಲೆ ಬರೆದಿರುವಂತಹ ಅಕ್ಷರಗಳನ್ನು ಮಕ್ಕಳು ಕೈಲೇ ಓದಿಸ್ಬೇಕು. ಆದರ್ಶ ಬರವಣಿಗೆ ಶಿಕ್ಷಕನದಾಗಿರಬೇಕು, ಅದನ್ನು ಮಕ್ಕಳ ಕೈಯಲ್ಲಿ ಓದಿಸ್ಬೇಕು. ನೋಡಿ, ನೀವು ಬುಕ್ಗಳಲ್ಲಿ ಹೆಂಗ್ ಬೇಕಾದ್ರೂ ಬರ್ಕೊಳ್ಳಿ, ಅದು ಲೆಕ್ಕಕ್ಕೆ ಬರೋದಿಲ್ಲ. ಅದೇ ಬೋರ್ಡ್ ಮೇಲೆ ಮಕ್ಕಳು ಕಾಣೋ ಹಾಗೆ ಹೆಂಗ್ ಬರೀತೀರೋ ಅದು ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಚೆನ್ನಾಗಿ ದುಂಡಾಗಿ ಬರಿಬೇಕಾಗುತ್ತೆ. ನೆಕ್ಸ್ಟ್, ಪದ್ಯವನ್ನು ಕಂಠಪಾಠ ಮಾಡಿಸ್ಬೇಕು ಮಕ್ಕಳ ಕೈಯಲ್ಲಿ. ಪರಾಮರ್ಶನ ಪುಸ್ತಕಗಳಿದ್ರೆ ಅದನ್ನು ಓದಿಸ್ಬೇಕು, ಹೆಚ್ಚಿನ ವಿಷಯವನ್ನು ತಿಳ್ಕೊಳ್ಳೋದಕ್ಕೋಸ್ಕರ. ನಿಘಂಟುಗಳನ್ನು ಓದಿಸ್ಬೇಕು, ಪದಗಳ ಅರ್ಥವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಿಘಂಟುಗಳನ್ನು ಓದಿಸ್ಬೇಕು. ವಿಶ್ವಕೋಶ, ಎನ್ಸೈಕ್ಲೋಪೀಡಿಯಾ ಅಂತಾರಲ್ಲ ಅದು, ಜರ್ನಲ್ಸ್ ಅಥವಾ ಸಂಚಿಕೆಗಳನ್ನ ಅವರಿಗೆ ಪರಿಚಯ ಮಾಡಿಕೊಡ್ಬೇಕು, ಅದನ್ನು ಓದಿಸ್ಬೇಕು. ಸಾಹಿತ್ಯ ಪುಸ್ತಕಗಳನ್ನು ಓದೋದಕ್ಕೆ ನಾವು ಪ್ರಚೋದನೆಯನ್ನು ಕೊಡಬೇಕು, ದಿನಪತ್ರಿಕೆಗಳನ್ನು ಓದಿಸ್ಬೇಕು, ನಿಯತಕಾಲಿಕೆಗಳ ಪರಿಚಯವನ್ನು ಮಾಡಿಕೊಡ್ಬೇಕು. ಈ ಎಲ್ಲ ಚಟುವಟಿಕೆಗಳನ್ನ ಮಕ್ಕಳು ಮಾಡ್ತಾ ಇದ್ದಾರೆ ಅಂತ ಅಂದರೆ ಅವರಲ್ಲಿ ಆಟೋಮೆಟಿಕ್ಕಾಗಿ ಓದುಗಾರಿಕೆ ಹೆಚ್ಚಿಗೆ ಆಗೇ ಆಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಇದ್ರ ಬಗ್ಗೆನೇ ಪ್ರಶ್ನೆಗಳು ಬರ್ತವೆ, ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಇನ್ನು ಓದು ಕಲಿಸುವ ಪದ್ಧತಿನೂ ಕೂಡ ಇದೆ. ಯಾವುದು ಆ ಪದ್ಧತಿಗಳು ಅಂತ ಅಂದರೆ ಅಕ್ಷರಮಾಲಾ ಪದ್ಧತಿ, ಪದಮಾಲಾ ಪದ್ಧತಿ, ವಾಕ್ಯಮಾಲಾ ಪದ್ಧತಿ, ನೋಡಿ ಹೇಳುವ ಪದ್ಧತಿ, ಸಂಯೋಜಿತ ಪದ್ಧತಿ, ಚಿತ್ರ ಪದ್ಧತಿ, ಕಥಾ ಪದ್ಧತಿ ಇತ್ಯಾದಿ. ಇನ್ನೊಂದು ಸ್ವಲ್ಪ ಇದೆ, ನಾನು ಇಂಪಾರ್ಟೆಂಟ್ ಆಗಿರೋದನ್ನು ಮಾತ್ರ ಇಲ್ಲಿ ಬರ್ಕೊಂಡಿದ್ದೀನಿ. ಮೊದಲನೇದಾಗಿ ಅಕ್ಷರಮಾಲಾ ಪದ್ಧತಿ ಅಂತ ಇದೆಯಲ್ವಾ, ಹಂಗಂದ್ರೆ ಏನು ಅಂದರೆ ಪೂರ್ಣ ಪದವನ್ನು ಬಿಡಿಯಾಗಿ ಅಕ್ಷರಗಳಾಗಿ ವಿಂಗಡಿಸಿ ಓದು ಕಲಿಸೋದು. ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಹಿಂಗೆ ಅಲ್ವಾ ಹೇಳ್ಕೊಡೋದು? ಮು ಪ್ಲಸ್ ಆ ಪ್ಲಸ್ ರು ಪ್ಲಸ್ ಆ ಏನಾಯಿತು? ಮು ಪ್ಲಸ್ ಆ ಮ, ರು ಪ್ಲಸ್ ಆ ರ ಮರ, ಮರ ಆಯಿತು ಅಂತ ಹೇಳ್ತೀವಿ. ಇದೇ ಥರನೇ ಒಂದು ಪೂರ್ಣವಾಗಿರುವಂಥ ಪದವನ್ನು ಬಿಡಿ ಬಿಡಿಯಾಗಿ ಅಕ್ಷರಗಳಾಗಿ ವಿಂಗಡಿಸಿ ಅಕ್ಷರಗಳ ಪರಿಚಯವನ್ನು ಮಾಡಿಕೊಟ್ಟು ನಂತರದಲ್ಲಿ ಪೂರ್ಣ ಪದವಾಗಿ ನಾವು ಹೇಳ್ತೀವಲ್ಲ, ಅದನ್ನು ಅಕ್ಷರಮಾಲಾ ಪದ್ಧತಿ ಅಂತ ಹೇಳ್ತೀವಿ. ಬರೀ ಪ್ರೈಮರಿಗಷ್ಟೇ ಅಲ್ಲದೆ ನಾವು ಸೆಕೆಂಡ್ರಿ ಲೆವೆಲಲ್ಲೂ ಅಥವಾ ಹೈಸ್ಕೂಲಲ್ಲೂ ಇದನ್ನು ಬಳಕೆ ಮಾಡ್ಕೊತೀವಿ. ಯಾವುದನ್ನು? ಅಕ್ಷರಮಾಲಾ ಪದ್ಧತಿಯನ್ನು. ಎಲ್ಲಿ ಅಂತಂದರೆ ನೋಡಿ, ಇವಾಗ ಅರ್ಥಗ್ರಹಿಕೆ ಯಾರಿಗೋ ಹೇಳೋಕೆ ಬರ್ತಾ ಇರೋದಿಲ್ಲ, ಆಗ ನಾವು ಹೇಳ್ಕೊಡೋ ವಿಧಾನ ಹೆಂಗಿರುತ್ತೆ? ಮೊದಲನೇ ಅಕ್ಷರ ಏನಿದೆ? ಆ ಅಂತ ಇದೆ ಮಿಸ್. ಎರಡನೇ ಅಕ್ಷರ ಥ ಅಂತ ಇದೆ. ತಾ ಪಕ್ಕದಲ್ಲಿ ಏನಿದೆ? ಅರ್ಕಾವತ್ತಿದೆ ಅಲ್ವಾ? ಏನಾಯಿತು? ಒಟ್ಟಿಗೆ ಹೇಳು, ಅರ್ಥ ಅಂತ ಆಯಿತು ಮಿಸ್. ನೆಕ್ಸ್ಟ್ ಯಾವ ಅಕ್ಷರ ಇದೆ? ಗ ಇದೆ ಮಿಸ್. ಅದ್ರ ಕೆಳಗಡೆ ಏನು ಒತ್ತಕ್ಷರ ಇದೆ? ರಾ ಒತ್ತಿದೆ ಮಿಸ್. ನೆಕ್ಸ್ಟು ಹಿ ಇದೆ, ನೆಕ್ಸ್ಟು ಕೆ ಇದೆ. ಏನಾಯಿತು? ಗ್ರಹಿಕೆ ಆಯಿತು ಮಿಸ್. ಒಟ್ಟಾಗಿ ಹೇಳು, ಅರ್ಥಗ್ರಹಿಕೆ ಬಂತಲ್ಲ. ಈ ಥರ ಒಂದು ಪೂರ್ಣ ಪದವನ್ನು ಅಕ್ಷರಗಳಾಗಿ ವಿಂಗಡಿಸಿ ಅಕ್ಷರದ ಪರಿಚಯವನ್ನು ಮಾಡಿ ನಂತರದಲ್ಲಿ ಅದನ್ನು ಒಟ್ಟಾರೆಯಾಗಿ ಪೂರ್ಣ ಪದವಾಗಿಸಿ ಓದೋದನ್ನು ಹೇಳ್ಕೊಡ್ತೀವಿ. ನೆಕ್ಸ್ಟ್ ಓದು ಕಲಿಸುವ ವಿಧಾನದಲ್ಲಿ ಎರಡನೇ ಪದ್ಧತಿ ಪದಮಾಲಾ ಪದ್ಧತಿ. ಮೇಲೆ ಏನು ಅಕ್ಷರಮಾಲಾ ಪದ್ಧತಿ ಇತ್ತಲ್ವ, ಸೇಮ್ ಅದೇ ಥರನೇ ಅಲ್ಲಿ ಅಕ್ಷರಗಳು, ಇಲ್ಲಿ ಪದಗಳು. ಒಂದು ಪೂರ್ಣ ಪದ, ದೊಡ್ಡದಾಗಿರುವಂಥ ಒಂದು ಪದ ಇದೆ ಅಂತ ಇಟ್ಕೊಳ್ಳಿ, ಅದನ್ನು ಎರಡೆರಡೇ ಪದಗಳನ್ನ ಅವ್ರ ಕೈಲಿ ಹೇಳಿಸ್ಬಿಟ್ಟು ಕೊನೆಯದಾಗಿ ಒಟ್ಟಾಗಿ ಅದನ್ನು ಓದಿಸುವಂಥ ಕ್ರಮವನ್ನು ನಾವು ಪದಮಾಲಾ ಪದ್ಧತಿ ಅಂತ ಕರಿತೀವಿ. ನೋಡಿ, ಇದು ಎಕ್ಸಾಮಲ್ಲಿ ಪ್ರಶ್ನೆ ಆಗುತ್ತೆ. ಯಾವುದನ್ನು ನಾವು ಮನಃಶಾಸ್ತ್ರೀಯ ಓದುವಿಕೆಗೆ ಎಕ್ಸಾಂಪಲ್ ಆಗಿ ಕೊಡ್ಬೋದು ಅಂತಂದರೆ ಅದು ಪದಮಾಲಾ ಪದ್ಧತಿ ಆಗಿರುತ್ತೆ. ಸಂಪೂರ್ಣ ಕೌಶಲ್ಯಗಳಾದಮೇಲೆ ಪ್ರಶ್ನೆ ಹಾಕ್ತೀನಲ್ವ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ವಾಕ್ಯಮಾಲಾ ಪದ್ಧತಿ. ಇಲ್ಲಿ ಆರಂಭದಲ್ಲಿ ಸರಳವಾಗಿರುವಂತಹ ವಾಕ್ಯಗಳ ಮೂಲಕ ಓದನ್ನು ಕಲಿಸೋದು, ಕಷ್ಟನೇ ಇರೋದಿಲ್ಲ. ರಾಮನು ಕಾಡಿಗೆ ಹೋದನು, ಈ ಥರ ಸರಳವಾಗಿರುವಂಥ ವಾಕ್ಯಗಳಲ್ಲಿ ಓದೋದನ್ನು ಕಲಿಸೋದು. ಯಾವುದೇ ಒತ್ತಕ್ಷರ, ಅರ್ಕ ಒತ್ತು, ಕಷ್ಟವಾಗಿರುವಂಥ ಪದಗಳು ಇರೋದೇ ಇಲ್ಲ ಇದರಲ್ಲಿ. ಸಂಸ್ಕೃತ ಪದನೋ ಅಥವಾ ಹಳಗನ್ನಡದೋ ಅದೇನು ಇರೋದಿಲ್ಲ, ಸರಳವಾದಂಥ ವಾಕ್ಯಗಳಿರ್ತವೆ, ಆ ಮೂಲಕ ಓದನ್ನು ಕಲಿಸ್ಕೊಡ್ತಾರೆ. ನೆಕ್ಸ್ಟ್ ನೋಡಿ ಹೇಳುವ ಪದ್ಧತಿ. ಟೆಕ್ಸ್ಟ್ ಬುಕ್ ಓಪನ್ ಮಾಡಿಕೊಂಡೆ ನೋಡ್ಕೊಂಡೇ ಓದು ಪರವಾಗಿಲ್ಲ, ಒಟ್ಟಿನಲ್ಲಿ ಚೆನ್ನಾಗಿ ಓದು, ಅರ್ಥಬದ್ಧವಾಗಿ ಓದು, ನೋಡ್ಕೊಂಡಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ವ್ಯಾಕರಣ ಶುದ್ಧತೆಯಿಂದ ಓದಬೇಕಾಗುತ್ತೆ ಈ ನೋಡಿ ಹೇಳುವ ಪದ್ಧತಿಯಲ್ಲಿ. ನೆಕ್ಸ್ಟ್ ಚಿತ್ರ ಪದ್ಧತಿ. ಟೀಚರ್ ಕತೆ ಇರೋತ ಯಾವುದೋ ಒಂದು ಚಿತ್ರವನ್ನು ತೋರಿಸ್ತಾರೆ, ಆಗ ಮಕ್ಕಳು ಆ ಕಥೆಯನ್ನು ಚಿತ್ರದ ಮೂಲಕವೇ ವಿವರಿಸಬೇಕು. ಈ ಥರನೂ ಮಕ್ಕಳಿಗೆ ಓದೋದನ್ನು ಕಲಿಸ್ಬೋದು. ನೆಕ್ಸ್ಟ್ ಕಥಾ ಪದ್ಧತಿ. ಕತೆ ಹೇಳೋ ಮೂಲಕ ಅಲ್ಲಿರುವಂಥ ಪದಗಳು, ವಾಕ್ಯಗಳ ಪರಿಚಯವನ್ನು ಮಾಡಿಕೊಟ್ಟು ಕಥೆಯ ಮೂಲಕನೇ ನಾವು ಓದೋದನ್ನು ಕಲಿಸ್ಬೋದು. ಈಗ ನಾವು ಒಂದು ಯಾವುದೋ ಕತೆ ಹೇಳಿದ್ದೀವಿ, ಅಲ್ಲೊಂದು ನೀತಿ ಪಾಠ ಬಂದಿದೆಯಲ್ವಾ, ಇದೇ ನೀತಿ ಪಾಠ ಬರುವಂಥ ಯಾವುದಾದ್ರು ಬೇರೆ ಕತೆ ಹೇಳಿ ಅಂತ ಮಕ್ಕಳಿಗೆ ಹುರಿದುಂಬಿಸ್ಬೋದು. ಅವಾಗ ಅವ್ರೇನು ಮಾಡ್ತಾರೆ, ಕಥೆಯನ್ನು ಹೇಳ್ತಾರಲ್ವಾ, ಆ ಮೂಲಕ ಅವ್ರು ಓದು ಕಲ್ತ್ಕೊಂಡಾಗ ಆಗುತ್ತಲ್ವಾ. ಕೊನೆಯದಾಗಿ ಸಂಯೋಜಿತ ಪದ್ಧತಿ. ಇವಾಗ ಯಾವುದೆಲ್ಲ ಓದು ಕಲಿಸುವ ಪದ್ಧತಿಯನ್ನು ಅರ್ಥ ಮಾಡ್ಕೊಂಡ್ವಿ ಅಲ್ವಾ, ಈ ಎಲ್ಲ ವಿಧಾನಗಳನ್ನು ಅಳವಡಿಸ್ಕೊಂಡು ಅಥವಾ ಪಾಠಕ್ಕೆ ಯಾವುದು ಸೂಕ್ತನೋ ಆ ಒಂದು ವಿಧಾನವನ್ನು ಅನುಸರಿಸ್ಕೊಂಡು ಮಕ್ಕಳಿಗೆ ಓದುವಿಕೆಯನ್ನು ಕಲಿಸ್ಬೋದು. ಇದಿಷ್ಟಾಗಿತ್ತು ಓದುಗಾರಿಕೆಯ ಪ್ರಮುಖ ಅಂಶಗಳು. ಮುಂದಿನ ಸಂಚಿಕೆಯಲ್ಲಿ ಬರವಣಿಗೆಯ ಕೌಶಲ್ಯದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾನು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.